ಅಂಗಡಿಯವರು MRPಗಿಂತ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರಾ? ಹಾಗಾದ್ರೆ ಈ ರೀತಿ ನೀವು ದೂರನ್ನ ಸಲ್ಲಿಸಬಹುದು. ಮಾರುಕಟ್ಟೆಯಲ್ಲಿ ವಸ್ತುಗಳನ್ನು ಖರೀದಿಸುವುದು ನಮ್ಮೆಲ್ಲರ ಜೀವನದ ಒಂದು ಭಾಗ. ಆದರೆ ವಸ್ತುಗಳನ್ನು ಖರೀದಿಸುವಾಗ ಅಂಗಡಿಯವರು MRPಗಿಂತ ಹೆಚ್ಚು ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರಾ ಎನ್ನುವುದನ್ನು ನಾವು ಗಮನಿಸಬೇಕು. ಉತ್ಪನ್ನದ ಮೇಲೆ ಮುದ್ರಿಸಲಾದ ಬೆಲೆಯು ಅದರ MRP ಆಗಿರುತ್ತೆ. ಯಾವುದೇ ಅಂಗಡಿಯವರು ಈ ವಸ್ತುವಿಗೆ ವಿಧಿಸಬಹುದಾದ ಗರಿಷ್ಠ ಬೆಲೆ ಇದು. ನಿಮಗೆ MRPಗಿಂತ ಹೆಚ್ಚಿನ ಶುಲ್ಕವನ್ನು ವಿಧಿಸಿದ್ರೆ ನೀವು ದೂರನ್ನ ನೀಡಬಹುದು. ಅಂಗಡಿಯವರು ನಿಮಗೆ MRPಗಿಂತ ಹೆಚ್ಚಿನ ಶುಲ್ಕವನ್ನು ವಿಧಿಸ್ತಾ ಇರುವ ಪರಿಸ್ಥಿತಿಯನ್ನು ನೀವು ಎದುರಿಸಿದ್ರೆ ಅದನ್ನ ನಿರ್ಲಕ್ಷಿಸಬೇಡಿ. ಇದು ಭಾರತೀಯ ಕಾನೂನಿನ ಅಡಿಯಲ್ಲಿ ಶಿಕ್ಷಾರ್ಹ ಅಪರಾಧವಾಗಿದೆ. ಹಾಗಾದ್ರೆ ಯಾವ ರೀತಿ ದೂರನ್ನ ಸಲ್ಲಿಸಬಹುದು? ರಾಷ್ಟ್ರೀಯ ಗ್ರಾಹಕ ವೇದಿಕೆಯು ಸಹಾಯವಾಣಿ ಸಂಖ್ಯೆಯನ್ನ ಸ್ಥಾಪಿಸಿದೆ. ಉತ್ಪನ್ನಗಳಿಗೆ ನಿಮಗೆ ಹೆಚ್ಚಿನ ಶುಲ್ಕವನ್ನು ವಿಧಿಸುವ ಅಂಗಡಿಯವರ ವಿರುದ್ಧ ದೂರನ್ನ ನೀಡಲು ನೀವು ಕರೆ ಮಾಡಬಹುದು. ಹಾಗೆ ಆನ್ಲೈನ್ನಲ್ಲಿ ಕೂಡ ದೂರನ್ನ ದಾಖಲಿಸಬಹುದು. customerhelpline.gov.in ನಲ್ಲಿರುವಂತಹ ಅಧಿಕೃತ ಗ್ರಾಹಕ ಸಹಾಯವಾಣಿ ವೆಬ್ಸೈಟ್ನ ಮೂಲಕ ನೀವು ನಿಮ್ಮ ದೂರನ್ನ ಸಲ್ಲಿಸಬಹುದು. ದೂರನ್ನ ಸಲ್ಲಿಸುವಂತಹ ವಿಧಾನ ಹೀಗಿದೆ. ವೆಬ್ಸೈಟ್ಗೆ ಭೇಟಿ ನೀಡಿ ಸೈನ್ ಅಪ್ ಆಗಿ. ಸೈನ್ ಅಪ್ ಆಗಿದ್ದ ನಂತರ ನಿಮ್ಮ ಇಮೇಲ್ ID ಅಥವಾ ನೋಂದಣಿ ಸಂಖ್ಯೆ ಹಾಗೆ ಪಾಸ್ವರ್ಡ್ ಅನ್ನು ಬಳಸಿ ಲಾಗಿನ್ ಮಾಡಿ. ನಂತರ ನೀವು ಅಂಗಡಿಯ ಹೆಸರು ಹಾಗೆ ವಿಳಾಸ ಸೇರಿದಂತೆ ಉತ್ಪನ್ನ ಮತ್ತು ಅಂಗಡಿಯ ಬಗ್ಗೆ ವಿವರವಾದ ಮಾಹಿತಿಯನ್ನು ಒದಗಿಸುವ ಮೂಲಕ ನಿಮ್ಮ ದೂರನ್ನ ದಾಖಲಿಸಲು ಸಾಧ್ಯವಾಗುತ್ತೆ. ನೀವು ದೂರನ್ನ ದಾಖಲಿಸುವಾಗ ನಿಮ್ಮ ಪ್ರಕರಣವನ್ನ ಬಲಪಡಿಸಲು ನೀವು ಬಿಲ್ ಅಥವಾ ಉತ್ಪನ್ನ ಲೇಬಲ್ನಂತಹ ಬೆಂಬಲ ದಾಖಲೆಯನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಗ್ರಾಹಕರು 1915 ಟೋಲ್ ಫ್ರೀ ಸಹಾಯವಾಣಿಗೆ ಕರೆ ಮಾಡುವ ಮೂಲಕ ದೂರನ್ನ ದಾಖಲಿಸಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.